ಯಾಕಂದರೆ ಅಭಿಜಾತ ಕನ್ನಡ ಅಂದ ತಕ್ಷಣ ಶಾಸನಗಳು ವಹಿಸುವಂಥ ಪಾತ್ರ ಬಹಳ ದೊಡ್ಡದು. ಈ ಅವಧಿಯನ್ನು ನಡೆಸ್ಕೊಡೋದಕ್ಕೆ ಅಂಥೇಳಿ ನಮ್ಮ ಜೊತೆಗಿರುವಂಥವರು ಪ್ರೊಫೆಸರ್ MG Manjunath sir ಅವರು, ಕರ್ನಾಟಕದ ಅತ್ಯಂತ ಹಿರಿಯ ಶಾಸನ ತಜ್ಞರು, ಇತಿಹಾಸದಲ್ಲಿ ವಿಶೇಷವಾದಂತಹ ಪರಿಣತಿಯನ್ನು ಉಳ್ಳಂಥವರು. ಹಾಗೆ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದ ನಿರ್ದೇಶಕರಾಗಿ, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿ ಆಡಳಿತಾತ್ಮಕ ಅನುಭವವನ್ನು ಹೊಂದಿರುವಂಥವ್ರು. ಅವೆಲ್ಲ ವಿಶೇಷಣಗಳಿಗಿಂತ ದೊಡ್ಡದು ಏನು ಅಂಥೇಳಿ ಅಂದರೆ, ಕರ್ನಾಟಕದ ಎಲ್ಲ ವಿಶ್ವವಿದ್ಯಾನಿಲಯಗಳ ಅನೇಕ ಭಾಗಗಳಲ್ಲಿ ಅವರು ಇರ್ತಾರೆ. ಅವರನ್ನು ಎಲ್ಲ ವಿಶ್ವವಿದ್ಯಾನಿಲಯಗಳ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಪ್ರೀತಿಸುವುದು ಯಾತಕ್ಕೆ ಅಂಥೇಳಿ ಅಂದರೆ, ಈ ಎಲ್ಲ ಅವರಿಗಿರುವ ಬಿರುದು ಬಾವಲಿಗಳ ನಡುವೆಯೂ ಕೂಡ ಅತ್ಯಂತ ಸರಳವಾಗಿ ಅವರು ಎಲ್ಲರ ಜೊತೆಗೆ ಹೊಂದಿಕೊಳ್ತಾರೆ ಮತ್ತು ವಿದ್ಯಾರ್ಥಿಗಳಿಗೆ ಎಷ್ಟು ಸಹಾಯ ಮಾಡಬೇಕು ಅದೆಲ್ಲವನ್ನು ಅವರು ಮಾಡ್ತಾರೆ. ನನ್ನ ವಿಶ್ವವಿದ್ಯಾನಿಲಯವೂ ಸೇರಿದಂತೆ, ಅದು ಬೋರ್ಡ್ ಆಫ್ ಸ್ಟಡೀಸ್ ಇರಬಹುದು, ಬೋರ್ಡ್ ಆಫ್ ಎಕ್ಸಾಮಿನೇಷನ್ ಇರಬಹುದು, ಬೋರ್ಡ್ ಆಫ್ ಅಪಾಯಿಂಟ್ಮೆಂಟು, ಸಿಲೆಬಸ್ಸು ಎಲ್ಲದಕ್ಕೂ ನಮ್ಮ ಜೊತೆಯಲ್ಲಿ ಇರುವಂತಹ ಹಿರಿಯ ವಿದ್ವಾಂಸರು. ಅವರಿಗೆ ಹಿರಿತನ ಬಂದಿರುವುದೇ ಈ ಕಾರಣದಿಂದ ಅಂಥೇಳಿ ನಾನು ಭಾವಿಸಿದ್ದೇನೆ. ಮತ್ತು ಮಂತ್ರಾಲಯದಲ್ಲಿ ಇರುವಂತಹ ಶಾಸನ ಸಂಪುಟಗಳಲ್ಲಿ ಅವರು ಮಾಡಿರುವಂತಹ ಕೆಲಸ ತುಂಬ ತುಂಬ ದೊಡ್ಡದು. ಆ ಬೃಹತ್ತಾದ ಸಂಪುಟಗಳನ್ನು ತರುವುದಕ್ಕೂ ಕೂಡ ಅವರು ಕಾರಣಕರ್ತರಾಗಿದ್ದಾರೆ. ಇಷ್ಟೆಲ್ಲ ಸಂಗತಿಗಳನ್ನು ಜೊತೆಯಲ್ಲಿ ಇಟ್ಕೊಂಡಿರುವಂತಹ ಪ್ರೊಫೆಸರ್ ಮಂಜುನಾಥ್ ಸರ್ ಅವರು ಇವತ್ತು ನಮಗೆ ಶಾಸನಗಳು ಅಂದರೆ ಏನು, ಅವುಗಳನ್ನು ಹೇಗೆ ಓದಬೇಕು, ಹೇಗೆ ಅರ್ಥ ಮಾಡಿಕೊಳ್ಬೇಕು ಅನ್ನುವುದನ್ನು ಕುರಿತು ವಿಶೇಷ ಉಪನ್ಯಾಸವನ್ನು ನೀಡಲಿದ್ದಾರೆ. ಸರ್, ತಮಗೆ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಕೋರಿ ಈ ಅವಧಿಯನ್ನು ನಿರ್ವಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ನಾನು ಮಾತಾಡ್ತಿರೋದು ಕೇಳಿಸ್ತಿದೆ ಅಂದ್ಕೊಂಡಿದ್ದೇನೆ. ನಾನು ಸ್ವಲ್ಪ ಈ ಕಡೆಗೆ ತಿರುಗ್ಕೊಂಡು ಮಾತಾಡ್ತೇನೆ. ಶಾಸನಗಳನ್ನು ಓದುವುದು ಹೇಗೆ ಅನ್ನುವುದರ ಪ್ರಾತ್ಯಕ್ಷಿಕೆಯೊಂದಿಗೆ ನನ್ನ ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ರೊಟೇಟ್ ಮಾಡ್ಕೊಳ್ಳಿ. ನಿನ್ನೆಯಿಂದನೂ ಈ ಶಾಸ್ತ್ರೀಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಏನು ಅಧ್ಯಯನ ಮಾಡಬೇಕು, ಹೇಗೆ ಅಧ್ಯಯನ ಮಾಡಬೇಕು ಅಂತ ಪ್ರಕಟಿತ ಟೆಕ್ಸ್ಟ್ಗಳ ಹಿನ್ನೆಲೆಯಲ್ಲಿ ಎಲ್ಲರೂ ಮಾತಾಡಿದ್ದಾರೆ. ಈ ಪ್ರಕಟಿತ ಪಠ್ಯಗಳಿಗಿಂತ ಇನ್ನೂ ಹಿಂದಿಂದು ಮೂಲ ಆಕರಗಳು, ಶಾಸನಗಳು, ಅವುಗಳು ಮೂಲ ಹೇಗೆ ಇದೆಯೋ ಆ ಶಾಸನಗಳನ್ನು ಹೇಗೆ ಅಧ್ಯಯನ ಮಾಡಬೇಕು, ಹೇಗೆ ಓದಬೇಕು ಅನ್ನೋದನ್ನು ಕುರಿತು ನಾನು ಮಾತಾಡೋದಕ್ಕೆ ಇಷ್ಟಪಡ್ತೇನೆ.
ಪ್ರೊಫೆಸರ್ RV Sundaram ಅವರು ಶಾಸನ ಪಠ್ಯಗಳನ್ನು ಹೇಗೆ ಓದುವುದು ಅನ್ನೋದನ್ನ PPT ಮೂಲಕ ಮಾತಾಡಕ್ಕೆ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಕೆಲವು ಫೋಟೋಗ್ರಾಫ್ಗಳನ್ನು ನಿಮಗೆ ತೋರಿಸ್ತಾ ಅವುಗಳ ಬಗ್ಗೆ ಮಾತಾಡ್ತೇನೆ. ಇದು ಕ್ರಿಸ್ತಪೂರ್ವ 3ನೇ ಶತಮಾನದ ಅಶೋಕನ ಶಾಸನ. ಇವತ್ತಿನ ನೇಪಾಳದಲ್ಲಿದೆ. ಲುಂಬಿನಿ ಗ್ರಾಮ ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಅಶೋಕನ ಜನ್ಮಸ್ಥಳ. ಈಗ ಆ ಸ್ಥಳವನ್ನ ರುಮ್ಮಿಂದೈ ಅಂತ ಕರೀತಾರೆ. ಅಲ್ಲಿರುವಂತಹ ಒಂದು ಸ್ತಂಭ ಶಾಸನ ಇದು ಬ್ರಾಹ್ಮಿ ಲಿಪಿಯ ಒಂದು ಶಾಸನ. ಬ್ರಾಹ್ಮಿ ಲಿಪಿ ನಮ್ಮ ಭಾರತದ ಎಲ್ಲ ಲಿಪಿಗಳಿಗೂ ಒಂದು ರೀತಿಯಲ್ಲಿ ಮಾತೃಸ್ಥಾನದಲ್ಲಿರುವಂತಹ ಲಿಪಿ. ಈ ಬ್ರಾಹ್ಮಿ ಲಿಪಿಯಿಂದಾನೇ ಭಾರತದಲ್ಲಿ ಇವತ್ತು ನಾವು ಬಳಸ್ತಿರುವ ಎಲ್ಲ ಲಿಪಿಗಳು ಹುಟ್ಟಿರುವಂತಹದ್ದು. ಈ ಶಾಸನವನ್ನ ನೀವು ಗಮನಿಸಿದರೆ, ಈ ಲಿಪಿಯನ್ನ ಗಮನಿಸಿದರೆ ಗೊತ್ತಾಗುತ್ತೆ, ಕೆಲವು ಅಕ್ಷರಗಳನ್ನು ಮಾತ್ರ ನೀವು ಗುರುತಿಸಕ್ಕೆ ಸಾಧ್ಯ, ಅಥವಾ ಎಲ್ಲರೂ. ದೇವಾನಾಂ ಪಿಯೇನ ಪಿಯದಸೀನ ಲಾಜಿನ ವಿಸತಿ ವಸಾ ಬಿಸಿತೇನ ಅತನ ಆಗಾಚ ಮಹೀಯಿತೆ ಹಿದ ಬುಧ ಜಾತೆ ಸಖ್ಯ ಮುನೀತಿ, ಶಾಕ್ಯವಂಶದ ಮುನಿ ಸಖ್ಯ ಮುನೀತಿ ಶಿಲಾವಿಗಡ ಬೇಚ ಕಾಲ ಹಿತ ಶಿಲಾಥ ಬೇಚ ಉಸ ಪಾಪೀತೆ ಹಿತ ಭಗವಂ ಜಾತೇತಿ ಲುಂಬಿನಿ ಗಾಮೆ, ಅಂದ್ರೆ ಲುಂಬಿನಿ ಗ್ರಾಮ, ಉಬಲಿಕೆ ಕಟೆ ಅಟಭಾಗಿಯೇಚ. ಇವನು ಶಾಕ್ಯಮುನಿಯಾದಂತಹ ಬುದ್ಧ ಹುಟ್ಟಿದ ಈ ಸ್ಥಳದಲ್ಲಿ 8ನೇ ಒಂದು ಭಾಗ ತೆರಿಗೆಯನ್ನ ನಾನು ರದ್ದುಪಡಿಸಿದ್ದೀನಿ, ಅಟಭಾಗಿಯೇಚ ಅಂತ ಹೇಳ್ತಾನೆ. 8ನೇ ಒಂದು ಭಾಗ ತೆರಿಗೆಯನ್ನ ನೀವು ಕೊಡೋ ಹಾಗಿಲ್ಲ, ತೆರಿಗೆಯನ್ನ ಟ್ಯಾಕ್ಸ್ ಅನ್ನ ಮನ್ನಾ ಮಾಡಿರೋದು. ಇಲ್ಲಿ ಕೆಲವು ಅಕ್ಷರಗಳನ್ನ ನೀವು ನೋಡಿದ್ರೆ ಗೊತ್ತಾಗತ್ತೆ. ಇದು ಗ ಸಿ ಗೊತ್ತಾಗತ್ತಾ? ಇವತ್ತಿನ ಸಾ ತರಹನೇ ಇದೆ. 2300 ವರ್ಷದ ಹಿಂದಿನ ಸಾ, ಅಶೋಕನ ಬ್ರಾಹ್ಮಿ ಲಿಪಿಯ ಸಾ ಇವತ್ತಿನ ಸಾಗೆ ಹತ್ತಿರದಲ್ಲೇ ಇದೆ. ಗ ಥ ಮಹಾಪ್ರಾಣ ಮಧ್ಯದಲ್ಲಿ ಚುಕ್ಕೆ ಇಡ್ತೀವಲ್ಲ, ಇವತ್ತಿಗೂ ಇದೆ. ಆ ಮಧ್ಯದಲ್ಲಿ ಚುಕ್ಕೆ ಇಡುವಂತಹದ್ದು 2300 ವರ್ಷದ ಹಿಂದೆನೇ ಇತ್ತು. ಈ ಸಾ ನೋಡಿ, ಒಂದ್ ತಲೆಕಟ್ಟು ಹಾಕ್ಬಿಟ್ರೆ ಇವತ್ತಿನ ಸಾ ಆಗ್ಬಿಡುತ್ತೆ. ಎಷ್ಟೋ ಕಡೆ ನೋಡಬಹುದು ಸಾ, ಇಲ್ಲಿ ಸಾ ಇದೆ. ಸಖ್ಯ ಮುನೀತಿ ಅದು ಇವತ್ತಿನ ಕನ್ನಡ ಲಿಪಿಯಲ್ಲಿ ನಾವು ಬಳಸುತ್ತಿರುವಂತಹ ಕೆಲವು ಅಕ್ಷರಗಳ ಮೂಲ ರೂಪಗಳನ್ನ ನಾವು 2300 ವರ್ಷದ ಹಿಂದೆನೆ ನೋಡಬಹುದು.
ಒಂದು ಎರಡು.
ಬೇಕಷ್ಟು ಅಕ್ಷರಗಳನ್ನು ಗುರುತಿಸ್ಬೋದು. ಕ ದೀರ್ಘ ಇದೆ ನೋಡಿ, ಅಷ್ಟೇ.
ಅದು ಸ್ವಲ್ಪ ಇದು ಮಾಡಿದ್ರೆ.
ಒಂದು ತಲೆಕಟ್ಟು. ಕೆಲವರು ಕಾ ಬರಿಬೇಕಾದ್ರೆ ಈಗಲೂ ಒಂದು ಕ್ರಾಸ್ ತರ ಹಾಕ್ಬಿಡ್ತಾರೆ ಅಷ್ಟೇ, ಮೇಲೊಂದು ತಲೆಕಟ್ಟು. ಕೆಲವು ಅಕ್ಷರಗಳನ್ನ ಗುರುತಿಸಬಹುದು. ಅನುಸ್ವಾರ ಒಂದು ಚುಕ್ಕೆ ಇಡೋದು ಅಷ್ಟೇ. ಇಲ್ಲೂ ಇದೆ, ಇಲ್ಲಿದೆ, ಬೇಕಷ್ಟು ಕಡೆ ನಾವು ಇವತ್ತಿನ ಅಕ್ಷರಗಳಿಗೆ ಸ್ವಲ್ಪ ಸಾಮ್ಯತೆ ಇರುವಂತಹದ್ದನ್ನ ಗುರುತಿಸಬಹುದು. ಆದರೆ ಇದನ್ನ ಕನ್ನಡ ಲಿಪಿ ಅಂತ ಹೇಳಕ್ಕಾಗಲ್ಲ, ಇದು ಬ್ರಾಹ್ಮಿ ಲಿಪಿ. ಅಶೋಕನ ಬ್ರಾಹ್ಮಿ ಲಿಪಿಯ ಅತ್ಯಂತ ಪ್ರಮುಖ ಲಕ್ಷಣಗಳು ಅಂತಂದ್ರೆ ತಲಕಟ್ಟಿರಲ್ಲ, ಸಂಪೂರ್ಣ ಹೆಚ್ಚು ಕಡಿಮೆ ಸರಳ ರೇಖೆಗಳಿಂದಾನೇ ಅವರು ಬರೀತಿದ್ದದ್ದು. ನೀವು ಕರ್ನಾಟಕದಲ್ಲಿ ಬೇಕಷ್ಟು ಕಡೆ ಅಶೋಕನ ಶಾಸನಗಳಿದೆ ನೋಡಬಹುದು. ಕೊಪ್ಪಳದಲ್ಲಿ ಗವಿಮಠ, ಪಾಲ್ಕಿಗುಂಡು, ಅಥವಾ ಬಳ್ಳಾರಿಯಲ್ಲಿ ಉದಯಗೋಳಂ, ಸಿದ್ದಾಪುರ, ಮಾಸ್ಕಿ, ಬ್ರಹ್ಮಗಿರಿ ಬೇಕಷ್ಟು ಕಡೆ ಸಿಕ್ಕಿದೆ. ಅಂತಹದನ್ನೆಲ್ಲ ನೋಡಬಹುದು. ಇದು ನೇಪಾಳದಲ್ಲಿ ಸಿಕ್ಕಿರುವಂತಹ ರುಮ್ಮಿಂದೈ ಸ್ತಂಭ ಶಾಸನ ಅಂತ ಒಂದು ಪುಟ್ಟ ಶಾಸನ. ಅವನು ಶಾಕ್ಯವಂಶದ ಗೌತಮ ಬುದ್ಧ ಇಲ್ಲಿ ಹುಟ್ಟಿದ, ಆದ್ದರಿಂದ ಅಂತಹ ಪವಿತ್ರವಾದ ಈ ಸ್ಥಳದಲ್ಲಿ ಈ ಗ್ರಾಮದ ಜನ ಇನ್ಮೇಲೆ 8ನೇ ಒಂದು ಭಾಗ ತೆರಿಗೆಯನ್ನ ಕೊಡುವ ಹಾಗಿಲ್ಲ ಅಂತ ಹೇಳಿ ಅದನ್ನ ಮನ್ನಾ ಮಾಡಿರುವಂತಹ ವಿಷಯವನ್ನು ದಾಖಲಿಸುವ ಶಾಸನ. ನೆಕ್ಸ್ಟ್, ಈ ಶಾಸನ ನೋಡಿದ್ರೆ ಯಾರಿಗಾರು ಕನ್ನಡ ಅನ್ಸುತ್ತಾ? ಕನ್ನಡ ಅಲ್ವೇನೋ ಅನ್ಸುತ್ತೆ. ಆದರೆ ಇದು ಕನ್ನಡ ಶಾಸನ. ಕ್ರಿಸ್ತ ಶಕ ಸುಮಾರು 500ರ ಕಾಲಘಟ್ಟದ ಶಾಸನ. ಕನ್ನಡದಲ್ಲಿ ಉಪಲಬ್ಧವಾಗಿರುವ ಅತ್ಯಂತ ಪ್ರಾಚೀನ ಪದ್ಯ ಯಾವುದು? ಯಾವ್ದಾರು ಹೇಳ್ತೀರಾ? ಯಾರು ಹೇಳ್ತೀರಾ? ಸಾಧುಗೆ ಸಾಧು ಅಂತ ಹೇಳ್ತೀರಾ? ಅದಕ್ಕಿಂತ ಹಳೆಯದ್ದಿದು ಕನ್ನಡದಲ್ಲಿ ಉಪಲಬ್ಧವಾಗಿರುವ ಅತ್ಯಂತ ಪ್ರಾಚೀನ ಪದ್ಯ. ಗುಣಮಧುರನ ಪ್ರಶಸ್ತಿ ಶಾಸನ ಅಂತ ಪ್ರಸಿದ್ಧವಾಗಿದೆ. ಚಿತ್ರದುರ್ಗ ಜಿಲ್ಲೆಯ ತಮಟಕಲ್ಲು ಅನ್ನೋ ಕಡೆ ದೊರೆತಿರುವಂತಹದ್ದು. ಶಾಸನ ಪಾಠವನ್ನು ಓದ್ತೀನಿ, ನೋಡ್ಕೊಳ್ಳಿ. ಪಣಮಣಿ ಅಂತೂ ಭೋಗಿ ಪಣದುಳ್ ಮಣಿ ವಿಲ್ಮನದೋನ್ ರಣಮುಖದುಳ್ಳ ಕಾಲನ್ ಅರಿಯರ್ಕುಂ ಅನಿಂದ್ಯ ಗುಣನ್ ಪ್ರಣಯಿ ಜನಕ್ಕೆ ಕಾಮನ್ ಅಸಿತೋತ್ಪಲ ವರ್ಣನವನ್ ಗುಣಮಧುರಾಂಕ ದಿವ್ಯ ಪುರುಷನ್ ಪುರುಷ ಪ್ರವರನ್. ಗುಣಮಧುರ ಅನ್ನುವಂತಹ ಒಬ್ಬ ರಾಜನ ಪ್ರಶಸ್ತಿ ಶಾಸನ. ಯಾವುದಾದರೂ ಒಬ್ಬ ವ್ಯಕ್ತಿಯ ರೂಪ, ಗುಣ, ಯೌವನ, ಪರಾಕ್ರಮ ಇತ್ಯಾದಿಗಳನ್ನು ಕುರಿತು ವರ್ಣಿಸುವಂತಹ ಶಾಸನವನ್ನ ಪ್ರಶಸ್ತಿ ಶಾಸನ ಅಂತ ಕರಿತೇವೆ. ಇದು ಗುಣಮಧುರನ ಪ್ರಶಸ್ತಿ ಶಾಸನ. ಆತ ಒಬ್ಬ ರಾಜನೂ ಆಗಿದ್ದ. ಅಲ್ಲೇ ಮಸಿಕಾಪುರ ಅಂತ ಇತ್ತು, ಆ ಮಸಿಕಾಪುರದ ರಾಜನಾಗಿದ್ದ ಅನ್ನೋದು ಈ ಶಾಸನದ ಇನ್ನೊಂದು ಶ್ಲೋಕ ಇದೆ. ಇದರ ಭಾಗವಾಗಿ ಇದಕ್ಕಿಂತ ಮೊದಲೇ ಇದೆ, ಅದನ್ನೆಲ್ಲಿ ತೋರಿಸಿಲ್ಲ. ಆ ಶ್ಲೋಕದಲ್ಲಿ ಅದು ಹೇಳುತ್ತೆ, ಅವನು ಮಸಿಕಾಪುರ ಅನ್ನುವಂತಹ ರಾಜ್ಯದ ರಾಜನಾಗಿದ್ದ ಅಂತ.
ಇವನ ವ್ಯಕ್ತಿತ್ವವನ್ನು ಎಷ್ಟು ಚೆನ್ನಾಗಿ ಒಂದು ಪುಟ್ಟ ವೃತ್ತ ಪದ್ಯದಲ್ಲಿ ವರ್ಣಿಸಿದ್ದಾರೆ ಅನ್ನೋದನ್ನ ಗಮನಿಸಬಹುದು. ಇದು ಅತಿಷ್ಟಿ ಛಂದಸ್ಸಿನ ಕನಕಾಬ್ಜಿನಿ ವೃತ್ತ ಅಂತ ಹೇಳ್ತಾರೆ, ಮಕರಾಬ್ಜಿನಿ ವೃತ್ತ, ಎರಡೂ ಹೆಸರಿನಲ್ಲಿ ಕರೀತಾರೆ. ಆ ವೃತ್ತಕ್ಕೆ ಸೇರಿದ್ದು. ಪಣಮಣಿಯಂತೂ ಭೋಗಿ, ಹಣೆಯಲ್ಲಿ ರತ್ನವನ್ನು ಧರಿಸಿರುವಂತಹ ಈತ ಆದಿಶೇಷನಂತೆ ಮಹಾಭೋಗಿ ಅಂತ. ಇದು ಮೊದಲ ಭಾಗ ಈ ರೀತಿ ಹೇಳಿದ್ರೆ ಅದರ ವೈರುಧ್ಯಗಳ ತರಹ ಹೇಳ್ತಾನೆ. ಈತ ಮಹಾಭೋಗಿಯಾಗಿದ್ರು ಪಣಮಣಿಯಂತೂ ಭೋಗಿ ಪಣದುಳ್ಮಣಿ ವಿಲ್ಮನದೋನ್, ಹಣೆಯಲ್ಲಿ ರತ್ನವನ್ನು ಧರಿಸಿರುವ ರಾಜನಾಗಿದ್ರು, ಮಹಾಭೋಗಿಯಾಗಿದ್ರು, ಹಣೆಯಲ್ಲಿ ರತ್ನವನ್ನು ಧರಿಸಿದ್ರು ಸಹ ಈತ ಬಿಲ್ಲಿನಂತಹ ಬಾಗುವ ಮನಸ್ಸುಳ್ಳವನು. ಬಿಲ್ಲು ಹೇಗೆ ಬಗ್ಗುತ್ತೋ ಹಾಗೆ ಹಿರಿಯರನ್ನು ಕಂಡ್ರೆ ತಲೆ ಬಗ್ಗಿಸಿ ನಮಸ್ಕರಿಸ್ತಾನೆ. ಅಂದರೆ ವಿನಯಶಾಲಿ, ವಿನಯವಂತ ಅಂತ ಹೇಳಿ ಅವನನ್ನು ವರ್ಣಿಸಲಾಗಿದೆ. ನೆಕ್ಸ್ಟ್ ಮುಂದಿನ ಸಾಲು, ರಣಮುಖದುಳ್ಳ ಕಾಲನ್ ಅರಿಯರ್ಕುಂ ಅನಿಂದ್ಯ ಗುಣನ್. ರಣರಂಗದಲ್ಲಿ ಸಾಕ್ಷಾತ್ ಯಮನಂತಿರ್ತಾನೆ, ಆದರೆ ಶತ್ರುಗಳು ಸಹ ಅವನನ್ನು ನಿಂದಿಸೋಕ್ಕಾಗಲ್ಲ. ಅರಿಯರ್ಕುಂ ಅನಿಂದ್ಯ ಗುಣನ್, ಶತ್ರುಗಳು ಸಹ ಇವನನ್ನು ನಿಂದಿಸೋಕ್ಕಾಗಲ್ಲ, ಅಂತಹ ಅನಿಂದ್ಯ ಗುಣದವನು. ರಣರಂಗದಲ್ಲಿ ಯಮ, ಆದರೆ ಶತ್ರುಗಳು ಸಹ ಅವನನ್ನು ನಿಲ್ಸೋಕ್ಕಾಗಲ್ಲ. ಶತ್ರುಗಳು ಎಲ್ಲರನ್ನೂ ಬೈತಾರೆ, ತಮ್ಗಾಗ್ದಿರೋ ಶತ್ರುಗಳು ಅಂತಂದ್ರೆ ಬೈಯೋದೇ, ನಿಲ್ಸೋದೇ ಸಹಜ. ಆದರೆ ಇವನನ್ನು ಶತ್ರುಗಳು ಬೈಯೋಕ್ಕಾಗಲ್ವಂತೆ, ನಿಲ್ಸೋಕ್ಕಾಗಲ್ವಂತೆ, ಅಂತಹ ಅನಿಂದ್ಯ ಗುಣದವನಂತೆ. ಪ್ರಣಯಿ ಜನಕ್ಕೆ ಕಾಮನ್, ಪ್ರಣಯಿಗಳಿಗೆ ಸಾಕ್ಷಾತ್ ಮನ್ಮಥ. ಆದರೆ ಅಸಿತೋತ್ಪಲ ವರ್ಣನವನ್, ನೀಲೋತ್ಪಲ ಬಣ್ಣದವನು, ಅಂದರೆ ಕಪ್ಪು ಬಣ್ಣದವನು, ಅಂದರೆ ಕಪ್ಪು ಮನ್ಮಥ ಅಂತ ಕರೆದಿದ್ದಾರೆ. ಪ್ರಣಯಿ ಜನಕ್ಕೆ ಕಾಮನ್ ಅಸಿತೋತ್ಪಲ ವರ್ಣನವನ್ ಗುಣಮಧುರಾಂಕ ದಿವ್ಯ ಪುರುಷನ್ ಪುರುಷ ಪ್ರವರನ್. ಗುಣಮಧುರಾಂಕ ಅನ್ನೋದು ಅವನ ಹೆಸರು. ಅವನು ದಿವ್ಯ ಪುರುಷ ಮತ್ತು ಪುರುಷ ಶ್ರೇಷ್ಠ ಅಂತ ಹೇಳಿ ಅವನನ್ನು ವರ್ಣಿಸಲಾಗಿದೆ. ಎಷ್ಟು ಅದ್ಭುತವಾಗಿರುವಂತಹ ಶಾಸನ ಕಾವ್ಯ ಇದು. ನಮಗೆ ಕನ್ನಡದಲ್ಲಿ ಉಪಲಬ್ಧವಾಗಿರುವ ಅತ್ಯಂತ ಪ್ರಾಚೀನ ಶಾಸನ ಪದ್ಯ. ಇದಕ್ಕಿಂತ ಹಳೆಯ ಯಾವ ಶಾಸನ ಪದ್ಯವೂ ಇದುವರೆಗೂ ದೊರೆತಿಲ್ಲ. ಇದೇ ಓಲ್ಡೆಸ್ಟ್ ಕನ್ನಡ ಪೋಯಮ್ ಅಂತ ಹೇಳಿ ನಾವು ಗುರುತಿಸಬಹುದು. ನೆಕ್ಸ್ಟ್, ಸ್ವಲ್ಪ ಬ್ಲರ್ ಆಗ್ತಿದೆ, ಏನಾದ್ರು ಸರಿ ಮಾಡೋಕ್ಕಾಗಲ್ಲೇನಮ್ಮ? ಸ್ವಲ್ಪ ನೋಡಿ ಏನಾದ್ರು ಮಾಡೋಕ್ಕಾಗತ್ತೇನೋ? ಝೂಮ್ ಮಾಡಿದ್ರೆ ಸ್ವಲ್ಪ ಕೆಳಗೆ ತಗೊಳಮ್ಮ, ಸ್ವಲ್ಪ ಕೆಳಗೆ ಕೆಳಗೆ ಕೆಳಗೆ, ಮೇಲ್ಭಾಗದ ನೋಡ್ಬೇಕು. ಒಂದು ಸ್ವಲ್ಪ ಕಟ್ಟಾಗೋಯ್ತು ಮೇಲ್ಗಡೆದು. ಇನ್ನೊಂದು ಸ್ವಲ್ಪ, ಬರೀ ಮೇಲ್ಗಡೆದು ಮಾತ್ರ ತಗೊಳಮ್ಮ, ಆ ವೃತ್ತಾಕಾರದ.
ಮೌಸಲ್ಲಿ ಮೌಸಲ್ಲಿ ಮಾಡಿ, ಮೌಸಲ್ಲಿ ಮೇಲೆ ಮಾಡಿ.
ಹಾ ಹಾ ಸಾಕು ಸಾಕು, ಅಟ್ಲೀಸ್ಟ್ ಇಷ್ಟಿದ್ರೆ ಸಾಕು. ಇದೇ ಸುಪ್ರಸಿದ್ಧವಾಗಿರುವಂತಹ ಹಲ್ಮಿಡಿ ಶಾಸನ, ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ ಅಂತಾನೆ ಇದನ್ನು ಇವತ್ತಿನವರೆಗೂ ಗುರುತಿಸ್ತಾ ಇರೋದು. ಆ ಶಾಸನದ ಫೋಟೋಗ್ರಾಫ್ ಇಟ್ಕೊಂಡು ಲೈನ್ ಡ್ರಾಯಿಂಗ್ ಮಾಡಿರೋದು. ಈ ಶಾಸನದ ಚಿತ್ರವನ್ನು ನೋಡಿದರೆ ಇದು ಕನ್ನಡದ್ದು ಅಂತ ಹೇಳಕ್ಕೆ ಆಗದೇ ಇಲ್ಲ, ಅಷ್ಟರ ಮಟ್ಟಿಗೆ ಅಕ್ಷರಗಳ ಸ್ವರೂಪ, ಲಿಪಿ ಸ್ವರೂಪ ಬೇರೆಯಾಗಿದೆ. ನೀವು ಪ್ರಾಚೀನ ಶಾಸನಗಳನ್ನು ಓದುವುದನ್ನು ಕಲ್ತ್ಕೊಂಡ್ರೆ, ಪೇಲಿಯೋಗ್ರಫಿ ಕಲ್ತ್ಕೊಂಡ್ರೆ ಎಷ್ಟೇ ಹಳೆಯದಾದ ಶಾಸನವನ್ನು ಬೇಕಾದರೂ ಓದಬಹುದು. ಅದರ ಜೊತೆಗೆ ಮತ್ತೊಂದು ಅನುಕೂಲ ಅಂತಂದರೆ, ನಮ್ಮಲ್ಲಿ ಸಾವಿರಾರು ತಾಳೆಗರಿ ಕಟ್ಟುಗಳಿವೆ, ಅವುಗಳನ್ನೆಲ್ಲ ಓದಬಹುದು. ಅದನ್ನು ಕಾಪಿ ಮಾಡಿಕೊಂಡು ಎಡಿಟ್ ಮಾಡಿ ಪಬ್ಲಿಷ್ ಮಾಡುವ ಕೆಲಸ ಮಾಡ್ಬೋದು. ಇವತ್ತಿಗೂ ಅಪ್ರಕಟಿತವಾಗಿರುವ ಸಾವಿರಾರು ತಾಳೆಗರಿ ಕಟ್ಟುಗಳು ಕರ್ನಾಟಕದ ಒಳಗೂ ಇವೆ, ಬೇರೆ ಬೇರೆ ಮಠಗಳ ಸಂಗ್ರಹದಲ್ಲಿವೆ, ಬೇರೆ ಬೇರೆ ಯೂನಿವರ್ಸಿಟಿಗಳ ಹಸ್ತಪ್ರತಿ ಭಂಡಾರಗಳಲ್ಲಿದೆ, ದೇವಾಲಯಗಳಲ್ಲಿದೆ. ಅಷ್ಟ್ಯಾಕೆ ವಿದೇಶಗಳಲ್ಲೂ, ವಿದೇಶಗಳ ಲೈಬ್ರರಿಗಳಲ್ಲೂ ನಮ್ಮ ಕನ್ನಡದ ಮ್ಯಾನುಸ್ಕ್ರಿಪ್ಟ್ಗಳಿವೆ. ದುರಂತ ಅಂತಂದರೆ ಅವುಗಳ ಸರಿಯಾದ ಕ್ಯಾಟ್ಲಾಗ್ ಸಹ ಆಗಿಲ್ಲ, ಅಲ್ಲಿ ಏನಿದೆ ಅಂತಲೂ ನೋಡಿಲ್ಲ, ಒಂದು ಡಿಸ್ಕ್ರಿಪ್ಟಿವ್ ಕ್ಯಾಟ್ಲಾಗ್ ಸಹ ಮಾಡಿಲ್ಲ. ಕಾರಣ ಏನು ಅಂತಂದರೆ ಅದನ್ನು ಓದಬಲ್ಲವರ ಸಂಖ್ಯೆ ತುಂಬ ಕಡಿಮೆ ಇದೆ. ನೀವು ಶಾಸ್ತ್ರೀಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಆಸಕ್ತಿಯಿಂದ ಬಂದಿದ್ದೀರಿ, ನೀವು ಪೇಲಿಯೋಗ್ರಫಿ ಕಲ್ತ್ಕೊಂಡ್ರೆ ನಿಮಗಿರುವ ಅವಕಾಶಗಳು ನಿಜವಾಗ್ಲೂ ಜಾಸ್ತಿ ಇದೆ. ಈಗ ಮೊದಲು ಈ ಶಾಸನ ಪಾಠವನ್ನು ನೋಡೋಣ. ಮೇಲ್ಭಾಗದಲ್ಲಿ ಆ ವೃತ್ತದ ಸುತ್ತ ಇರುವಂತಹ ಪಾಠ, ಜಯತಿ ಶ್ರೀ ಪರಿಷ್ವಂಗ ಶಾರ್ಂಗ್ಯಮ್ಯ ಮ್ಯಾನತಿ ರಚ್ಯುತಃ ದಾನವಾಕ್ಷ್ಣೋರ್ ಯುಗಾಂತಾಗ್ನಿ ಶಿಷ್ಟಾನಾಂತು ಸುದರ್ಶನಃ. ನೆಕ್ಸ್ಟು ಮೊದಲನೇ ಸಾಲಿಲ್ ಕೆಳಗಡೆ ನಮಃ ಶ್ರೀಮತ್ ಕದಂಬಪನ್ ತ್ಯಾಗ ಸಂಪನ್ನನ್ ಕಲಬೋರನ ಅರಿ ಕಕುಸ್ತ ಭಟ್ಟೋರನ್ ಆಳೆ ನರಿದಾವಿಳೆ ನಾಡುಳ್ ಶ್ರೀ ಮೃಗೇಶ ನಾಗೇಂದ್ರ ಬೀಳರ್ ಭಟಹರಪ್ಪೋರ್ ಶ್ರೀ ಮೃಗೇಶ ನಾಗಾಹ್ವಯರ್ ಇರುವರ ಭಟಾರಿ ಕುಲಾಮಲ ವ್ಯೋಮ ತಾರಾಧಿನಾಥನ್ ಅಳಪ ಗಣ ಪಶುಪತಿ ಮಾ ದಕ್ಷಿಣಾಪಥ ಬಹುಶತ ಹವನ ಆಹವದುಳ್ ಪಶುಪ್ರಧಾನ ಶೌರ್ಯೋದ್ಯಮ ಭರಿತೋನ್ ದಾನ ಪಶುಪತಿ ಎಂದು ಪೊಗಳೆ ಪೊಟ್ಟಣ ಪಶುಪತಿ ನಾಮಧೇಯನ ಸರಕ್ಕೆಲ್ಲ ಭಟಾರಿಯ ಪ್ರೇಮಾಲಯ ಸುತಂಗೆ ಸೇಂದ್ರಕ ಬಣೋಭಯ ದೇಶದ ವೀರಾಪುರುಷ ಸಮಕ್ಷದೆ ಕೇಕೆಯ ಪಲ್ಲವರಂ ಕಾದೆರಿದು ಪೆತ್ತ ಜಯನ ವಿಜ ಅರಸಂಗೆ ಬಾಳ್ಗಳ್ಚು ಪಲ್ಮಡಿವುಂ ಮೂಳಿವಳ್ಳಿವುಂ ಕೊಟ್ಟಾರ್ ಭಟಾರಿ ಕುಲದನ್ ಅಳುಕದಂಬನ್ ಕಳ್ದೋನ್.
ಇರ್ವರುಂ ಸಳ್ಬಂಗದರ್ ವಿಜಾರಸರುಂ ಪಲ್ಮಿಡಿಗೆ ಕುರುಂಬಿಡಿ ವಿಟ್ಟಾರ್ ಅದಾನಳಿವಂಗೆ ಮಹಾಪಾತಕಂ ಸ್ವಸ್ತಿ. ಇದು ಮೂಲ ಟೆಕ್ಸ್ಟು. ಸೈಡ್ನಲ್ಲಿ ಇನ್ನೊಂದು ಸಾಲಿದೆ, ಭಟ್ಟರ್ಗಿ ಗಳ್ದೆ ಒಡ್ಡಲಿ ಆ ಪತ್ತೊಂದಿ ವಿಟ್ಟಾರ್ ಅಕರ. ಈ ಶಾಸನದ ಬಗ್ಗೆ ತುಂಬ ಲೇಖನಗಳು ಬಂದಿವೆ. ಇನ್ನೂ ಇದ್ರ ಬಗ್ಗೆ ಬೇಕಷ್ಟು ಬರೆಯೋಕ್ಕೆ ಸಾಧ್ಯತೆಯೂ ಇದೆ. ನಮ್ಮ ತಾರಾನಾಥ್ ಮೇಷ್ಟ್ರು ಹೇಳ್ತಾ ಇದ್ರು ಈಗ ತಾನೇ ಆಗಲೇ ಸಿಕ್ಕಿದಾಗ, ಹಲ್ಮಿಡಿ ಶಾಸನದ ಸುತ್ತಮುತ್ತ ಅಂತ ಹೇಳಿ ಇನ್ನೊಂದು ಲೇಖನ ಇತ್ತೀಚೆಗೆ ಬರ್ತಿದ್ದೀನಿ ಅಂತ. ಇಷ್ಟೆಲ್ಲ ಆದ್ರೂ ಇದ್ರ ಬಗ್ಗೆ ಇನ್ನೂ ಬೇಕಾದಷ್ಟು ಬರೆಯೋಕ್ಕೆ ಸಾಧ್ಯ ಇದೆ. ಈ ಶಾಸನದ ಕಾಲವನ್ನು ಸುಮಾರು 450 ಅಂತ ಬರೆದ್ಬಿಡ್ತಾರೆ ತುಂಬ ಜನ. ವಾಸ್ತವವಾಗಿ ಇದರ ಕಾಲ 430. ಕಾಕುತ್ಸವರ್ಮ ರಾಜ್ಯಭಾರ ಮಾಡ್ತಿದ್ದಾಗ ಈ ಶಾಸನವನ್ನು ಬರ್ಸಿರೋದ್ರಿಂದ ಅವನು ರಾಜ್ಯಭಾರ ಮಾಡ್ತಿದ್ದು 430ರ ತನಕ ಮಾತ್ರ. ಹಾಗಾಗಿ ಅದರ ಕಡೇ ವರ್ಷ ಅಂತ ತಗೊಂಡ್ರು ಇದರ ಕಾಲ 430. ಮತ್ತು ಈ ಲಿಪಿ ಸ್ವರೂಪ ನೋಡಿ, ಮುಂಭಾಗದಲ್ಲಿ ಸ್ವಲ್ಪ ಝೂಮ್ ಮಾಡಮ್ಮ, ಹಾ ಸಾಕು. ಈ ಲಿಪಿಗೂ ಈ ಲಿಪಿಗೂ ವ್ಯತ್ಯಾಸ ಇಲ್ವಾ? ಈ ಶಾಸನ ಬರೆಸಿದ ಕಡೆ ಪಕ್ಷ ಒಂದು 8-10 ವರ್ಷ ಆದ್ಮೇಲೆ ಈ ಶಾಸನ ಬರೆಸಿರೋದು. ಆದ್ರೆ ಎರಡೂ ಒಂದೇ ಕಾಲಕ್ಕೆ ಹಾಕ್ಬಿಡ್ತಾರೆ. ಅವನಿಗೆ ಹಲ್ಮಿಡಿ ಮತ್ತು ಮೂಳುವಳ್ಳಿ ಎನ್ನುವ ಎರಡು ಗ್ರಾಮಗಳನ್ನ ಬಾಳ್ಗಳ್ಚಾಗಿ ವಿಜಾರಸನ ಕೊಟ್ಟರು. ಅವನು ಹಲ್ಮಿಡಿಗೆ ಕುರುಂಬಿಡಿ ಎನ್ನುವ ತೆರಿಗೆಯನ್ನು ರದ್ದುಪಡಿಸ್ದ. ಅದು ಮೂಲ ಶಾಸನ ಅಷ್ಟೇ, ಸ್ವಸ್ತಿ ಅಂತ ಅಲ್ಲಿ ಎಂಡಾಗೋಗ್ತದೆ. ಆ ನಂತರ ಇಲ್ಲಿರೋದು ಭಟ್ಟರ್ಕಿ ಗಳ್ದೆ ಒಡ್ಡಲಿ ಆ ಪತ್ತೊಂದು ವಿಟ್ಟಾರ್ ಆಕರ. ಭಟ್ಟರಿಗೆ ಈ ಗದ್ದೆ ಉತ್ಪನ್ನದಲ್ಲಿ 10ನೇ ಒಂದು ಭಾಗವನ್ನ ತೆರಿಗೆ ರಹಿತವಾಗಿ ಕೊಟ್ಟೆ. ಯಾವ ಭಟ್ರಿಗೆ, ಯಾವ ಗದ್ದೆ? ಯಾವ ಗದ್ದೆ ಅಂದ್ರೆ ಈ ಶಾಸನವನ್ನೇ ಒಂದು ಗದ್ದೆಯಲ್ಲಿ ನಿಲ್ಲಿಸಿದ್ರು. ಈ ಗದ್ದೆಯನ್ನು ಅವನು ಕೊಟ್ಟಿದ್ದಾನೆ ಅಲ್ಲಿಯ ವೇದಪಾರಂಗತರಾದ ಬ್ರಾಹ್ಮಣರಿಗೆ. ಯಾವ ಗದ್ದೆ ಅಂತ ವಿಶೇಷ ಬರೆಯೋ ಅಗತ್ಯ ಅವನಿಗೇನು ಕಂಡು ಬರಲಿಲ್ಲ, ಯಾಕೆಂದ್ರೆ ಗದ್ದೆಯಲ್ಲೇ ಆ ಶಾಸನ ಹಾಕ್ಸಿದ್ರಿಂದ. ಇದು ನಂತರದ ಕಾಲಘಟ್ಟದಲ್ಲಿ ಅವನು ಬರೆಸಿರುವ ಶಾಸನ. ಇದೆರಡನ್ನೂ ಒಂದೇ ಶಾಸನ ಅಂತ ಕನ್ಸಿಡರ್ ಮಾಡಲೇಬಾರ್ದು, ಎರಡು ಎರಡು ಬೇರೆ ಬೇರೆ ಶಾಸನಗಳು. ಇದನ್ನು ಬರೆಸಿದ ಹಲವು ವರ್ಷಗಳ ನಂತರ ಇದನ್ನು ಬರೆಸಿರೋದು. ಹಲ್ಮಿಡಿ ಶಾಸನದ ಪಾಠ ವಿಚಾರ ಮರುಪರಿಶೀಲನೆ ಅಂತಲೂ ಒಂದು ಲೇಖನ ಬರೆದೆ ನಾನು. ವಾಸ್ತವವಾಗಿ MH Krishna ಅವ್ರು ಬಳಸಿದ ಒಂದು ಹಳ್ಳೆಯ ಫೋಟೋ ಸಿಕ್ಬಿಡ್ತು ನನಗೆ. ಅದನ್ನು ಸ್ಕ್ಯಾನ್ ಮಾಡಿಕೊಂಡು ಅದರ ಹಿನ್ನೆಲೆಯಲ್ಲೇ ತುಂಬ ಹೊಸದಾಗಿ ಒಂದು ಕಡೆ ಪಕ್ಷ ಒಂದು 20 ಅಕ್ಷರಗಳನ್ನು ತಿದ್ದುಪಡಿ ಮಾಡಿದೆ. MH Krishna ಅವ್ರು ಕೊಟ್ಟ ಪಾಠಕ್ಕಿಂತ ಒಂದು 20 ಅಕ್ಷರಗಳನ್ನು ತಿದ್ದಿದೆ. ಅರ್ಥ ಏನು ಹೆಚ್ಚು ಬದಲಾವಣೆ ಆಗದಿದ್ರೂ ಪಾಠ ಅಂತೂ ಖಂಡಿತ ಬದಲಾವಣೆ ಆಯಿತು. ಇದು ಮೂಲ ಶಾಸನ. ನೀವು ಈ ರೀತಿ ಮೂಲ ಶಾಸನಗಳನ್ನು ಓದುವುದನ್ನು ಕಲ್ತ್ಕೊಂಡ್ರೆ, ಪೇಲಿಯೋಗ್ರಫಿಯಲ್ಲಿ ಎಕ್ಸ್ಪರ್ಟ್ ಆದರೆ, ಎಷ್ಟೇ ಹಳೆಯ ಶಾಸನ ಸಿಕ್ಕಿದ್ರೂ ನೀವು ಡಿಸೈಫರ್ ಮಾಡ್ಬೋದು, ಓದಿ ಪ್ರಕಟಿಸಬಹುದು.
ಇದು ಶಾಸ್ತ್ರೀಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಆಗಬೇಕಾಗಿರುವ ಕೆಲಸ. ಪ್ರಕಟಿತ ಶಾಸನಗಳನ್ನು ಓದಿ ವಿಶ್ಲೇಷಣೆ ಮಾಡೋದೇ ಕಷ್ಟ ಆಗಿರುವ ದಿನಗಳಲ್ಲಿ ಮೂಲ ಶಾಸನಗಳನ್ನು ಪೇಲಿಯೋಗ್ರಫಿ ಕಲ್ತ್ಕೊಂಡು ಅದನ್ನು ಡಿಸೈಫರ್ ಮಾಡಿ ಪ್ರಕಟಿಸುವ ಕೆಲಸ ನಿಜವಾಗ್ಲೂ ಅತಿ ಮಹತ್ವದ್ದಾಗ್ತದೆ. ನೀವು ಸಾಧ್ಯವಾದಷ್ಟು ಪೇಲಿಯೋಗ್ರಫಿ ಕಡೆಗೆ ಒಂದು ಸ್ವಲ್ಪ ಗಮನ ಕೊಟ್ಟು ಶ್ರಮಪಟ್ಟು ಕಲ್ತ್ಕೊಂಡ್ರೆ ಎಷ್ಟೇ ಹಳೆಯ ಶಾಸನ ಸಿಕ್ಕಿದ್ರು ಅಥವಾ ಹಳೆಯ ತಾಳೆಗರಿಗಳು ಸಿಕ್ಕಿದ್ರು ಓದಿ ಪ್ರಕಟಿಸುವ ಕೆಲಸ ಮಾಡಬಹುದು. ನೆಕ್ಸ್ಟ್, ಇದು ಅಷ್ಟು ಪ್ರಸಿದ್ಧವಾಗಿರುವ ಹಲ್ಮಿಡಿ ಶಾಸನ. ಈಗ ಬೆಂಗಳೂರಿನ ಆರ್ಕಿಯಾಲಜಿ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಅದು ಒಳ್ಳೆಯ ಬುಲೆಟ್ ಪ್ರೂಫ್ ಬಾಕ್ಸ್ನಲ್ಲಿ ಇಟ್ಟಿದ್ದಾರೆ. ಅದಕ್ಕೆ ಎಷ್ಟು ಮಹತ್ವ ಇದೆ ಅಂತಂದರೆ, ರಷ್ಯಾದಲ್ಲಿ ಭಾರತ ಉತ್ಸವ ಆಯಿತು ರಾಜೀವ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ. ಈ ಶಾಸನವನ್ನು ಒಂದಂತಹ ಒಂದು ದೊಡ್ಡ ಬುಲೆಟ್ ಪ್ರೂಫ್ ಬಾಕ್ಸಲ್ಲೇ ಇಟ್ಟು $10 ಲಕ್ಷ ಇನ್ಶೂರೆನ್ಸ್ ಮಾಡಿಸಿ ಕಳಿಸಿದ್ರು ಅಲ್ಲಿ ಎಕ್ಸಿಬಿಟ್ ಮಾಡೋಕ್ಕೆ. ಅಂದರೆ ಹಲ್ಮಿಡಿ ಶಾಸನದ ಬೆಲೆ ಆಂಟಿಕ್ ವ್ಯಾಲ್ಯೂ ಅಂತ ನೀವು ತಗೊಳ್ಳೋದಾದರೆ $10 ಲಕ್ಷ ಅಂತ ಹೇಳ್ಬೋದು. ನೆಕ್ಸ್ಟ್ ತಗೊಳ್ಳೋಣ, ಇದು ಬೇಡ, ಇದನ್ನ ಆಮೇಲೆ ನೋಡೋಣ, ಬೇಡ. ಇವತ್ತು ಆಕಸ್ಮಿಕ.